ಹುಟ್ಟಿದವರೆಲ್ಲರ ಜಯಂತಿಯನ್ನ ಸಾರ್ವತ್ರಿಕವಾಗಿ ಆಚರಿಸುವುದಿಲ್ಲ. ಯಾರು ತಮ್ಮ ಬದುಕನ್ನ ಪರಹಿತಕ್ಕಾಗಿ ಮುಡುಪಾಗಿಟ್ಟಿರುತ್ತಾರೆ ಅವರ ಜಯಂತಿಯನ್ನು ಮಾತ್ರ ಸಾರ್ವತ್ರಿಕವಾಗಿ, ಅಂದರೆ ಎಲ್ಲರೂ ಸೇರಿ ಆಚರಿಸ್ತಾರೆ. ಅಂಥ ಮಹನೀಯರಲ್ಲಿ ಬಸವಣ್ಣನವರು ಅಗ್ರಗಣ್ಯರು. ಏಕೆಂದರೆ ಬಸವಣ್ಣನವರು ಪವಾಡ ಪುರುಷನಲ್ಲ, ಪುರಾಣ ಪುರುಷನಲ್ಲ, ಅವತಾರ ಪುರುಷನಲ್ಲ, ಲಿಂಗೋದ್ಭವದ ಮೂರ್ತಿಯಲ್ಲ. ಅವರು ಐತಿಹಾಸಿಕ ಮಹಾತ್ಮ. ಬಸವಣ್ಣನವರು ಆದರ್ಶಗಳ ಆಗರವಾಗಿದ್ದಾರೆ, ತತ್ವಗಳ ತೇಜ, ಅರಿವಿನ ಓಗರ, ಆಚಾರದ ಅರಸ, ಅನುಭವದ ಶಿಖರವಾಗಿದ್ದಾರೆ. ಶ್ರೇಷ್ಠ ಸಂಘಟನಕಾರ, ಸಮಾನತೆ ಹರಿಕಾರ, ಭಕ್ತಿ ಭಾಂಡಾರಿ, ಕಾಯಕ ಯೋಗಿ ಮಹಾದಾಸೋಹಿಯಾದ ಬಸವಣ್ಣನವರು ಮಹಾನ್ ದಾರ್ಶನಿಕ, ತತ್ವಜ್ಞಾನಿ, ವೈಚಾರಿಕ ಚಿಂತಕರಾಗಿದ್ದಾರೆ. ಬಸವಣ್ಣನವರು ಎಲ್ಲರಿಗಿಂತ ಯಾಕೆ ದೊಡ್ಡವರು? Why Basava is great? ಯಾಕೆ ಅಗ್ರಗಣ್ಯ ಅಂತ ನಾನು ಹೇಳಿದ್ನಿ ಅಂತಂದ್ರ, ಮೇಲ್ವರ್ಗದಲ್ಲಿ ಜನಿಸಿ ಮಂತ್ರಿಯಾಗಿದ್ದ ಬಸವಣ್ಣನವರು ಬಹಳ ಆರಾಮದಿಂದ ಇರಬಹುದಾಗಿತ್ತು. ಒಬ್ಬ ಪ್ರತಿಷ್ಠಿತ ವ್ಯಕ್ತಿಯಾಗಿ ಬದುಕುವ ಎಲ್ಲ ಅವಕಾಶಗಳು ಬಸವಣ್ಣನವರ ಎದುರಿಗೆ ಇದ್ದವು. ಆದರೆ ಬಸವಣ್ಣನವರು ಆಯ್ಕೆ ಮಾಡಿಕೊಂಡಿದ್ದು ಸಮಾನತೆಗಾಗಿ ಹೋರಾಟದ ಹಾದಿಯನ್ನು. ಅವ್ರು ಎಷ್ಟು ಆರಾಮ್, ಮಂತ್ರಿ ನೋಡ್ತಾರೆ ನೀವು ಎಷ್ಟು ಆರಾಮದಿಂದ ಇರ್ತಾರೆ, ಬೇರೆದವ್ರದ್ದು ಏನು ಉಸಾಬರಿ ಬೇಕಾಗಿಲ್ಲ ಅವರಿಗೆ. ಆದರೆ ಸಮಾನತೆಗಾಗಿ ಹೋರಾಟದ ಹಾದಿಯನ್ನು ಬಸವಣ್ಣನವರು ಆಯ್ಕೆ ಮಾಡಿಕೊಂಡ್ರು. ಜಾತಿ, ವರ್ಣ, ವರ್ಗ, ಲಿಂಗ ಭೇದಗಳನ್ನು ತೊಡೆದು ಹಾಕಿ ಆರ್ಥಿಕ ಮತ್ತು ಸಾಮಾಜಿಕ ಅಡಿಪಾಯದ ಮೇಲೆ, ಸಮಾನತೆಯ ಅಡಿಪಾಯದ ಮೇಲೆ ಒಂದು ಆದರ್ಶ ಸಮಾಜವನ್ನು ಕಟ್ಟಬೇಕೆಂದು ಕಾರ್ಯರಂಗಕ್ಕೆ ಇಳಿದರು. ಮೇಲ್ವರ್ಗದವರು ಇದನ್ನು ವಿರೋಧಿಸಿದರು. ಆದರೆ ಬಸವಣ್ಣನವರು ಹಿಂಜರಿಯಲಿಲ್ಲ. ಅಬಲರನ್ನು ಮೇಲಕ್ಕೆತ್ತಲೆಂದು ಮಂತ್ರಿ ಪದವಿಯಿಂದ ತಾನೇ ಕೆಳಗಿಳಿದ ಬಂದಂಥ ಮಹಾಂತ ಬಸವಣ್ಣ.
ಪರಹಿತಕ್ಕಾಗಿ ತನ್ನ ಕುಲವನ್ನೇ, ಪ್ರಭುತ್ವವನ್ನೇ ಎದುರಿಸಿದಂತಹ ಧೀಮಂತ ಬಸವಣ್ಣ. Those who live for others, they live forever. ಯಾರು ಪರಹಿತಕ್ಕಾಗಿ ಬದುಕಿರುತ್ತಾರೆ ಅವರು ಸದಾಕಾಲ ಬದುಕಿರುತ್ತಾರೆ. ಯಾರು ಪರಹಿತಕ್ಕಾಗಿ ಬದುಕುತ್ತಾರೆ ಅವರು ಸದಾಕಾಲ ಬದುಕಿರುತ್ತಾರೆ ಎಂಬುದಕ್ಕೆ ಸಾಕ್ಷಿಯಾದ ಬಸವಣ್ಣ. ಅದಕ್ಕಾಗಿ ಬಸವಣ್ಣ 800 ವರ್ಷಗಳಾದರೂ ಇನ್ನೂ ಬದುಕಿದ್ದಾರೆ, ಯಾವಾಗಲೂ ಬದುಕಿರುತ್ತಾರೆ, ಯಾವಾಗಲೂ ಬದುಕಿರುತ್ತಾರೆ. ಅದಕ್ಕೆ ಬಸವಣ್ಣ ದೊಡ್ಡವ. ಅಷ್ಟೇ ಅಲ್ಲ, ಅನುಭವ ಮಂಟಪವನ್ನು ಎಲ್ಲರನ್ನ ಒಂದುಗೂಡಿಸಲಿಕ್ಕೆ ಅನುಭವ ಮಂಟಪವನ್ನು ಏನು ನಿರ್ಮಿಸಿದರೋ ಅದರ ಅಧ್ಯಕ್ಷ ತಾನಾಗಲಿಲ್ಲ. ಇದು ಬಹಳ ಮುಖ್ಯದ. ಯಾರ್ಯಾದರೂ ಒಂದು ಸಂಘಟನೆ ಮಾಡಿದ್ರು ಕೂಡಲೇ ಮೊದಲು ನಾನು ಅಧ್ಯಕ್ಷ ಆಗಬೇಕು, ನಾನು ಅಧ್ಯಕ್ಷ ಆಗಬೇಕು ಅಂತ ಬಡ್ದಾಡ್ತಾರೆ. ಅಧ್ಯಕ್ಷ ಪದವಿಯನ್ನು ಬಿಡುವುದೇ ಇಲ್ಲ. ಆದ್ರೆ ಬಸವಣ್ಣನವರು ತಾವು ಅಧ್ಯಕ್ಷರಾಗದೆ ನಟವರ ಜನಾಂಗದ ಅಲ್ಲಮ ಪ್ರಭುದೇವರನ್ನು ಅಧ್ಯಕ್ಷರನ್ನಾಗಿಸ್ತಾರೆ. ಅದಕ್ಕೆ ಬಸವಣ್ಣ ದೊಡ್ಡವ. ಅರಿವಿಗಿಂತ ತಾನು ಹಿರಿಯನಾಗಿದ್ದರು, ಎಲ್ಲರಿಗಿಂತ ಹಿರಿಯನಾಗಿದ್ದ ಬಸವಣ್ಣ ಅರಿವಿನಲ್ಲಿ, ಆಚಾರದಲ್ಲಿ. ಆದರೆ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂಬ ವಿಶಾಲ ಮನೋಭಾವ ಹೊಂದಿದ್ದಕ್ಕಾಗಿ ಬಸವಣ್ಣ ಬಹಳ ದೊಡ್ಡವ. ಸೊ ಬಸವಣ್ಣನವರ ಕುರಿತು ಒಂದಿಷ್ಟು ವಿಚಾರಗಳಾದ ನಂತರ ಈ ವಚನ ಸಾಹಿತ್ಯ, ವಚನ ಲಿಟ್ರೇಚರ್ ಯಾಕೆ ದೊಡ್ಡದು, ಉಳಿದೆಲ್ಲ ಸಾಹಿತ್ಯಗಳಿಗಿಂತ ಇದು ಯಾಕೆ ದೊಡ್ಡದು? ಯಾಕಂದರೆ ವಚನ ಸಾಹಿತ್ಯವು ಈ ಪುರಾಣ, ಕಾವ್ಯ, ಇಂತಹ ನಾಟಕ, ಇಂತಹ ರಚನೆಗಳ ಕಾಲ್ಪನಿಕ ಸಾಹಿತ್ಯ ಅಲ್ಲ. ಇಮ್ಯಾಜಿನೇಷನ್ ಮಾಡಿ ಬರೆದಂತಲ್ಲ, ಊಹಿಸಿ ಕಲ್ಪಿಸಿ ಬರೆದ ಶಬ್ದಗಳ ಜೋಡಣೆ ಅಲ್ಲಿದು. ಇದು ಅನುಭವ ಸಾಹಿತ್ಯವಾಗಿದೆ. ಶರಣರು ನಡೆದಂತೆ ನುಡಿದರು, ನುಡಿದಂತೆ ನಡೆದರು, ಬದುಕಿದಂತೆ ಬರೆದರು, ಬರದಂತೆ ಬದುಕಿದರು. ಅವರು ನಡೆದಂತೆ ನುಡಿದ, ನುಡಿದಂತೆ ನಡೆದ, ಬದುಕಿದಂತೆ ಬರೆದ, ಬರದಂತೆ ಬದುಕಿದ ಸಾಹಿತ್ಯವೇ ವಚನ ಸಾಹಿತ್ಯ. ವಚನ ಸಾಹಿತ್ಯವು ಸರಳ, ಸಹಜ, ಸುಂದರ ಬದುಕಿನ ಸಾಹಿತ್ಯವಾಗಿದೆ. ನಮ್ಮೆಲ್ಲರ ಬದುಕನ್ನು ಸರಳ ರೀತಿಯಿಂದ ನಾವು ಹೆಂಗೆ ನಡೆಸ್ಬೇಕು ಅನ್ನೋದು ಹೇಳ್ತದೆ. ಅದು ಭಾಳ ಕಾಂಪ್ಲಿಕೇಟೆಡ್ ಮಾಡ್ಕೊಂಡೀವಿ ನಾವು. ಆದ್ರೆ ವಚನಗಳನ್ನು ನೋಡ್ಕೊಂಡ್ರೆ ಭಾಳ ಸರಳ ಜೀವನ ಐತಿ. ಅದಕ್ಕೆ ವಚನ ಸಾಹಿತ್ಯ ಭಾಳ ದೊಡ್ಡದು. ಅದು ಕನ್ನಡ ಸಾಹಿತ್ಯದ ಅನರ್ಘ್ಯ ರತ್ನ ಆಗ್ಯದ, ಭಾರತ ಸಂವಿಧಾನದ ಮೂಲವಾಗಿದೆ. ವಚನ ಸಂವಿಧಾನ ಭಾರತ ಸಂವಿಧಾನದ ಅಡಿಪಾಯದ.
ವಚನ ಸಾಹಿತ್ಯ ಮಡಿವಂತಿಕೆಯ ಸಾಹಿತ್ಯ ಅಲ್ಲ, ಮನದ ಮೈಲಿಗೆಯನ್ನು ಕಳೆಯುವಂಥ ಸಾಹಿತ್ಯ ಅದು. ಮನದ ಮೈಲಿಗೆಯನ್ನು ಕಳೆಯುವಂಥ ಸಾಹಿತ್ಯ. ನಮ್ಮಲ್ಲಿರುವ ಅಜ್ಞಾನವನ್ನು, ಅಂಧಶ್ರದ್ಧೆಯನ್ನು ತೊಡೆದು ಹಾಕಿ ನಮ್ಮ ಅಂತರಂಗದಲ್ಲಿ ಅರಿವಿನ ದೀಪವನ್ನು ಹಚ್ಚುವ ಜ್ಞಾನಿ ಜ್ಯೋತಿಗಳೇ ವಚನಗಳು, ಜ್ಞಾನ ಜ್ಯೋತಿಗಳವು. ನಮ್ಮಲ್ಲಿ ಮೂಢನಂಬಿಕೆಯನ್ನು ತೆಗೆದು ಹಾಕ್ತಾವ. ಅಂತ ಒಂದು ಎರಡು ವಚನ ನೋಡೋಣ. ನಮ್ಮಲ್ಲಿ ಬಹಳಷ್ಟು ಜನರು ಪಾಪದ ಪರಿಹಾರಕ್ಕಾಗಿ ಗಂಗಾ ಸ್ನಾನ ಮಾಡ್ಲಿಕ್ಕೆ ಹೋಗ್ತಾರ. ಇನ್ನಷ್ಟು ಪಾಪ ತೊಳ್ಕೊಳಕ್ಕೆ ಮಹಾಕುಂಭ ಏನು ಹೋದ್ರಲ್ಲ, ಪ್ರಯಾಗದಲ್ಲಿ ಮಹಾಕುಂಭದೊಳಗೆ ಹೋಗಿ ನಾವು ಒಂದಿಷ್ಟು ಸ್ನಾನ ಮಾಡಿದ್ರೆ ನಮ್ಮ ಪಾಪ ಹೋಗ್ತೈತೆ ಅಂತ ತಿಳ್ಕೊಂಡಾರ. ಆದ್ರೆ ಶರಣರು ಏನು ಹೇಳ್ತಾರೆ ನೋಡ್ರಿ, ನಮ್ಮ ಸಿದ್ದರಾಮೇಶ್ವರ ಒಂದು ವಚನ ನೋಡ್ರಿ. ಒಬ್ಬರ ಮನವನ್ನು ನೋಯಿಸಿ ಒಬ್ಬರ ಮನವ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದಡೇನಾಗುವುದಯ್ಯ? ಚಂದ್ರನು ಗಂಗೆಯ ತಡಿಯಲ್ಲಿದ್ದಡೇನೋ ಕಲಂಕ ಬಿಡದಾಯಿತು, ಇದು ಕಾರಣ. ಎಂಥ ವಚನ ನೋಡಿ, ಇದು ಕಾರಣ, there four conclusion ಕೊಡ್ತಾರ ಅವ್ರು. ಇದು ಕಾರಣ, ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನವ ಘಾತವ ಮಾಡದವನೇ ಪರಮ ಪಾವನ ನೋಡ ಕಪಿಲ ಸಿದ್ಧ ಮಲ್ಲಿನಾಥ. ಏನು ವಚನ ಹೇಳಿದ್ರಿ ಇಲ್ಲೇ? ಒಬ್ಬರ ಮನವ ನೋಯಿಸಿ ಒಬ್ಬರ ಮನವ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದಡೇನಾಗುವುದಯ್ಯ? ಬ್ಯಾರೆದವ್ರ ಮೋಸ ವಂಚನೆ ಮಾಡಿ ಪಾಪ ತೊಳ್ಕೊಳಕ್ಕೆ ಗಂಗೆ ಒಳಗೆ ಮುಳುಗಿದ್ರೆ ಎಂದರೆ ಪಾಪ ಹೋಗ್ತೈತೇನೋ? ಹೋಗಂಗಿಲ್ಲ. ಹೋಗಂಗಿಲ್ಲ ನಾಕ ಒಂದು ಮತ್ತೆ ತೆಳಗೆ ಉದಾಹರಣೆ ಕೊಡ್ತಾರೆ, ಯಾಕೆ ಹೋಗಂಗಿಲ್ಲ ನಾಕ. ಚಂದ್ರನು ಗಂಗೆಯ ತಡಿಯಲ್ಲಿದ್ದಡೇನೋ ಕಲಂಕ ಬಿಡದಾಯಿತ್ತು. ಇದು ಪೌರಾಣಿಕ ಉದಾಹರಣೆ. ಪೌರಾಣಿಕ ಕತೆಗಳನ್ನು ಸುಮ್ಮನೆ ನಿಮಗೆ ತಿಳಿಸ್ಲಿಕ್ಕೆ ಹೇಳ್ತಾರ ಅವರು, ನಂಬಂಗಿಲ್ಲ ಅವರು. ಶರಣರು ಎಂದೂ ಪುರಾಣ ನಂಬಂಗಿಲ್ಲ, ಶಾಸ್ತ್ರ ನಂಬಂಗಿಲ್ಲ. ಪೌರಾಣಿಕ ಕತೆ ಏನು ಹೇಳ್ತಾರಂದ್ರ, ತಾವು ಶಿವನ ಫೋಟೋ ನೋಡಿರಿ, ಪೌರಾಣಿಕ ಶಿವ, ಶರಣರ ಶಿವ ಅಲ್ಲ. ಪೌರಾಣಿಕ ಶಿವ, ಆ ಶಿವನ ಜಡೆಯಲ್ಲಿ ಯಾರದಾರ? ಗಂಗೆ ಅದಾವ. ಗಂಗೆಯ ತಡಿಯಲ್ಲಿ ಚಂದ್ರದಾನ. ಗಂಗೆ ನೀರು ಚಂದ್ರನ ಮೇಲೆ ನಿರಂತರವಾಗಿ ಬೀಳಾಕತೈತಿ, ಇನ್ನ ಬೀಳಾಕತೈತಿ ಫೋಟೋ ಒಳಗೆ, ಹೌದಲ್ಲ, ಬೀಳಾಕತೈತಿ. ಆದ್ರೆ ಚಂದ್ರಗೆ ಒಂದು ಕಲಂಕದ, ತನ್ನ ಗುರುವಾದ ಬೃಹಸ್ಪತಿಯ ಹೆಂಡತಿಯನ್ನು ಮೋಹಿಸಿದ್ದಕ್ಕಾಗಿ ಗುರುದ್ರೋಹಿ ಎಂಬ ಕಲಂಕದ, ಅದು ಪುರಾಣದೊಳಗೆ ಬರ್ದಾರ, ಬರ್ದದ್ದೈತೆ, ಅದು ಇನ್ನೂ ಹೋಗಿಲ್ಲ, ಹೋಗುದೂ ಇಲ್ಲ. ನಿರಂತರವಾಗಿ ನೀರು ಬಿದ್ದರೂ ಆ ಕಲಂಕ ಹೋಗೈತೇನೋ? ಬರ್ದದ್ದೈತಲ್ಲ, ಹೆಂಗೆ ಹೋಗ್ತೈತಿ? It is a return, ಅದು ಹೋಗೇ ಇಲ್ಲ ಇನ್ನೂ. ಅಂದ್ರೆ ನಿರಂತರವಾಗಿ ನೀರು ಬಿದ್ದರೆ ಅವನ ಕಲಂಕ ಹೋಗಿಲ್ಲ, ನೀವು ಒಂದಿಷ್ಟು ಗಂಗಾ ಸ್ನಾನ ಮಾಡಿದರೆ ನಿಮ್ಮ ಕಲಂಕ ಹೆಂಗೆ ಹೋಗ್ತೈತಿ ಅಂತ ಪ್ರಶ್ನೆ ಮಾಡ್ತಾರೆ ಇಲ್ಲಿ. ಹೋಗುದಿಲ್ಲ. ನೀವು ಪಾಪ ಮಾಡಿದ್ದು ಗಂಗಾದೊಳಗೆ ಸ್ನಾನ ಮಾಡಿದ್ರೆ ಅದು ಹೋಗುದಿಲ್ಲ. ಬ್ಯಾಂಗಿನ ಕೊಳೆ ಹೋಗ್ಬೋದು, ಈಗ ಕೊಳೆನೂ ಹೋಗುದು ಕಠಿಣ. ಯಾಕಂದ್ರೆ ಗಂಗಾ ಮೊದಲಿನಂಗೆ ಪವಿತ್ರ ಇಲ್ಲ.
ಭಾಳಷ್ಟಲ್ಲೇ ಕಲ್ಮಶ ಫ್ಯಾಕ್ಟ್ರಿಯು ಎಷ್ಟೆಷ್ಟು ಅಲ್ಲೇ ಹೊಲಸು ಬರ್ತದೆ. ಮೊದಲೊಂದು ಕಾಲಿತ್ತು, ಗಂಗೆ ಒಂದಿಷ್ಟು ಬೆಟ್ಟದ ಮೇಲೆ ಬರುವಾಗ ಒಂದಿಷ್ಟು ಗಿಡಮೂಲಿಕೆಗಳಿಂದ ಮಧ್ಯೆ ಹರಿದು ಬರುವುದರಿಂದ ಒಂದಿಷ್ಟು ಸ್ಕಿನ್ ಡಿಸೀಸ್ ಹೋಗ್ತೈತೆ ಅಂತ ಒಂದು ಕಲ್ಪನೆ ಇತ್ತು. ಗಂಗಾ ಸ್ನಾನ ಮಾಡಿದ್ರೆ ಸ್ಕಿನ್ ಡಿಸೀಸ್ ಹೋಗ್ತೈತೆ, ಆದ್ರೆ ಪಾಪ ಹೋಗ್ತೈತೆ ಅಂತ ಏನು ಮಾಡಿತ್ತಿರಲ್ಲ, ಅದು ದೊಡ್ಡ ತಪ್ಪು. ಅದಕ್ಕೆ ಏನು ಕನ್ಕ್ಲೂಷನ್ ಕೊಟ್ಟರು? ಅದಕ್ಕಾಗಿ ಯಾರು ಪರಮ ಪಾವನರು, ಯಾರು ಪುಣ್ಯವಂತರು? ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನವ ಘಾತವ ಮಾಡದವನೇ ಪರಮ ಪಾವನ ನೋಡ ಕಪಿಲ ಸಿದ್ಧ ಮಲ್ಲಿನಾಥ. ಮೋಸ ಮಾಡಬೇಡ್ರಿ, ವಂಚನೆ ಮಾಡಬೇಡ್ರಿ. ಏನು ಅಗಡೆ ಕತೆ ಹೇಳಿದ್ರು, ಅಣ್ಣತಮ್ಮರದ್ದು ಪಾಲ ಸರಿಯಾಗಿ ಪಾಲ ಕೊಟ್ರೆ ಏನಾಗ್ತದೆ? ಮೋಸ, ವಂಚನೆ, ಈ ಕೊಲೆ ಸುಲಿಗೆ ಮಾಡಿ ನಾ ಏನು ಮಾಡಿದ್ರು ಆ ಪಾಪ ಹೋಗುದಿಲ್ಲ, ಇಂದಿಲ್ಲ ನಾಳೆ ಅದು ತಟ್ಕೊಡ್ದು ಅಂತ ಇದು ಒಂದು ವಚನ. ಎರಡನೇ ವಚನ ನೋಡಿ, ಭಾಳಷ್ಟು ಜನ ಪುಣ್ಯ ಮಾಡಬೇಕಂತ ಆ ಕಡೆ ಈ ಕಡೆ ಹೋಗ್ತಾರೆ. ಯಾಕಂದ್ರೆ ನೀವು ಯಾರಿಗಾರೆ ಹೋಗಿ ಕೇಳಿದ್ರೆ, ವೈದಿಕರಿಗೆ ಅಥವಾ ಜ್ಯೋತಿಷಿಗಳಿಗೆ ಕೇಳಿದ್ರೆ, ಪುಣ್ಯ ಮಾಡಬೇಕಾದ್ರೆ ಏನು ಮಾಡ್ಬೇಕ್ರಿ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಒಂದಿಟ್ಟು ಕಾಶಿ, ರಾಮೇಶ್ವರ ಇಂಥವೆಲ್ಲ ತೀರ್ಥಕ್ಷೇತ್ರಗಳಿಗೆ ಹೋಗು, ಜ್ಯೋತಿರ್ಲಿಂಗ ದರ್ಶನ ಮಾಡಿಕೊಂಡು ಬಾ, ಮತ್ತು ನನಗಷ್ಟು ದಾನ ಮಾಡು, ಮಠಕ್ಕಷ್ಟು ದಾನ ಮಾಡು, ನೀ ಏನಾಗ್ತೈತಿ ಒಂದಿಷ್ಟು ದೇವರ ತಿರುಪತಿ ತಿಮ್ಮಪ್ಪನ ಹುಂಡಿಗೆ ಒಂದಿಷ್ಟು ಹಣ ಹಾಕು, ಪುಣ್ಯ ಬರ್ತೈತಿ ಅಂತ ಹೇಳ್ತಾರೆ. ಆದರೆ ಶರಣರು ಏನು ಹೇಳ್ತಾರೆ ನೋಡಿ, ಭಾಳ ವೈಚಾರಿಕ ನಿಲುವು ಶರಣರದ್ದು. ನಾವೇನು ಮಾಡಾಕತ್ತೀವಲ್ಲ ಇದೆಲ್ಲ ತಪ್ಪು ಅಂತ ಹೇಳ್ತಾರೆ. ಏನು ಹೇಳ್ತಾರೋ? ಪುಣ್ಯವ ಮಾಡಬೇಕೆಂದು ಮರುಗಬೇಡ, ಪಾಪ ಮಾಡದಿದ್ದಡೆ ಪುಣ್ಯ ದಿಟ, ಬೇರೆ ತೀರ್ಥ ಬೇಡ, ಸತ್ಯದಲ್ಲಿ ಸಂದಿಲ್ಲದಿರುವನು ಕಪಿಲ ಸಿದ್ಧ ಮಲ್ಲಿನಾಥನು ಹುಸಿಗೆ ಹರುಡಿಗನು. ಏನು ಹೇಳಿದ್ರಿಲ್ಲೇ? ಒಂದು ಮ್ಯಾಥಮೆಟಿಕಲ್ ಈಕ್ವೇಶನ್ ಕೊಡ್ತಾವ. ಪುಣ್ಯವ ಮಾಡಬೇಕೆಂದು ಮರುಗಬೇಡ, ಪುಣ್ಯ ಮಾಡಬೇಕಂತ ಅಲ್ಲೇ ಇಲ್ಲೇ ಅಲ್ಲೇ ಇಲ್ಲೇ ಹೋಗಾಕ ಹೋಗ್ಬೇಡ. ಪಾಪ ಮಾಡದಿದ್ದಡೆ ಪುಣ್ಯ ದಿಟ, ಮೊದಲು ಪಾಪ ಮಾಡೋದು ಬಿಡು. ಇದನ್ನ ಯಾರೂ ಹೇಳಂಗಿಲ್ಲ. ಏನು ಮಾಡ್ತಿ ಮಾಡ್ತಮ್ಮ, ನನಗಷ್ಟು ದಾನ ಕೊಡು, ಇದನ್ನು ಹೇಳೋ ಜನ ಭಾಳ ಅದ. ನನಗೆ ಕೊಟ್ರೆ ಸಾಕು, ನಾವು ದೇವ್ರ ಹುಂಡಿಗೆ ಹಣ ಹಾಕಿದ್ರೆ ಸಾಕು, ನೀ ಪಾಪ ಹೋಗ್ತೈತೆ, ಅದು ಹೋಗಂಗಿಲ್ಲ. ಪಾಪ ಮಾಡದಿದ್ದಡೆ ಪುಣ್ಯ ದಿಟ, ಮೊದಲು ಪಾಪ ಮಾಡೋದು ಬಿಡು, ಮುಂದೆ ಸಾಧ್ಯ ಆದ್ರೆ ಒಂದಿಷ್ಟು ಪುಣ್ಯದ ಕೆಲಸ ಮಾಡೋಕ್ಕೆ. ಆದ್ರೆ ಮೊದಲೇನೈತಿಲ್ಲ, ಪಾಪ ಮಾಡೋದು ಬಿಡು. ಪಾಪ ಅಂದ್ರೆ ಏನು? ಪಾಪ ಅಂದ್ರೆ ಏನು ಗೊತ್ತಾದ್ರೆ ಅದನ್ನು ಬಿಡಕ್ಕೆ ಸಾಧ್ಯ ಐತಿಲ್ಲ. ಭಾಳಷ್ಟು ಜನರಿಗೆ ಅದು ಗೊತ್ತೇ ಇಲ್ಲ. ಏನು ಮಾಡಾಕತ್ತೀವಿ ಎಲ್ಲ ಬರೋಬ್ಬರನೇ ಐತೆ ತಿಳ್ಕೊಂಡವ್ರು. ಪಾಪ ಅಂದ್ರೆ ಏನು ಒಂದಿಷ್ಟು ನೋಡೋರು. ಎಲ್ಲರೂ ನಮ್ಮ ಒಂದು ಜವಾಬ್ದಾರಿಗಳನ್ನು ಸರಿಯಾಗಿ ನಿರ್ವಹಿಸಬೇಕು. ಆ ಜವಾಬ್ದಾರಿಗಳನ್ನು ತಪ್ಪಿದ್ರೆ ಪಾಪ ಅಂತ ಆಗ್ತದೆ. ಉದಾಹರಣೆಗೆ, ಶಿಕ್ಷಕರೇ ಸಂಸ್ಕಾರಹೀನರಾದಡೆ ಪಾಪ.
ಹೌದಾ? ಶಿಕ್ಷಕರು ಸಂಸ್ಕಾರಹೀನರಾದರೆ ಪಾಪ. ಯಾರಿಗೆ? ಶಿಕ್ಷಕನ ಪಾಪದು. ಯಾಕಂದ್ರೆ ಮಕ್ಕಳು ಅವನು ನೋಡಿ ಕಲಿತಾರ, ಅವನಲ್ಲೇ ಸಂಸ್ಕಾರ ಇರಲಿಲ್ಲ ಅಂತಂದ್ರೆ ಮಕ್ಕಳ ಗತಿ ಏನು? ಶಿಕ್ಷಕ ಸಂಸ್ಕಾರಹೀನರಾದರೆ ಪಾಪ. ಸೈನಿಕ ಶತ್ರುಗಳ ಜೊತೆ ಕೂಡಿಕೊಂಡಡೆ ಅಥವಾ ಶಾಮೀಲಾದಡೆ ಪಾಪ. ಈಗ ಒಂದಿಷ್ಟಲ್ಲಿ ಬರಾಕತ್ತೈತಿ ಟಿವಿ ಒಳಗೆ, ಯಾರೋ ಒಂದಿಷ್ಟು ಸೈನಿಕರು ಶತ್ರುಗಳ ಜೊತೆ ಕೂಡ್ಯಾರ, ಮೊನ್ನೆ ಏನೋ ಒಂದು ಮರ್ಡರ್ ಆತ್ಲ, ಅದ್ರೊಳಗೆ ಕೂಡ್ಯಾರ ಅನ್ನೋ ಸಂಶಯ ಚಾಲು ಆಗೈತಿ. ಸೈನಿಕರಿಗೆ ಅಂಟುಕೊಳ್ಳೋ ಪಾಪ ಅದು. ಯಾಕಂದ್ರೆ ಅವನ ಕರ್ತವ್ಯ ಏನು? ಬೌಂಡ್ರಿ ಒಳಗೆ ಯಾರು ಬರಬಾರ್ದು, ಮತ್ತು ಶತ್ರುಗಳ ಜೊತೆ ಅವನು ಕೂಡ್ಕೊಂಡ್ರೆ ಗತಿ ಏನಾಗ್ತೈತಿ? ಅದು ಅವನ ಪಾಪ. ದುಡಿಮೆಯನ್ನು ಮರೆತ್ರ ಕೃಷಿಕ ಒಂದಿಷ್ಟು ಆ ಭೂಮಿಗೆ ಮಾಡುವಂಥ ಪಾಪ. ಶಿಕ್ಷಕ, ಕೃಷಿಕ, ಸೈನಿಕ. ರೋಗ ನಿದಾನವನ್ನು ಮರೆತಡೆ ವೈದ್ಯನ ಪಾಪ. ರಾಂಗ್ ಡಯಾಗ್ನೋಸಿಸ್ ಅಥವಾ ಡಯಾಗ್ನೋಸಿಸ್ ಮರೆತು ಬಿಟ್ರೆ, ಏನೇನಾರ ಟ್ರಯಲ್ ಆ್ಯಂಡ್ ಎರರ್ ಮಾಡ್ಕೋತ ಹೋದ್ರೆ ವೈದ್ಯನ ಮಾಡುವಂಥ ಪಾಪ. ನ್ಯಾಯವಾದಿಗಳು ಅನ್ಯಾಯದ ದಾರಿ ಹಿಡಿದಡೆ ಪಾಪ. ನ್ಯಾಯಾಧೀಶರು ಪಕ್ಷಪಾತಿಗಳಾದಡೆ ಪಾಪ. ಪಕ್ಷಪಾತಿ ಏನೋ ರೊಕ್ಕ ತಗೊಂಡು ರಾಂಗ್ ಡಿಸಿಷನ್, ಎಲ್ಲಿ ಸತ್ಯ ಐತಿಲ್ಲ ಅಲ್ಲಿ ಡಿಸಿಷನ್ ಕೊಡೋದು ಬದಲಿ ಬೇರೆದವ್ರಿಗೆ ಡಿಸಿಷನ್ ಕೊಟ್ರೆ ಅದು ಪಾಪ. ಅದು ನಡೆದದ. ಮೊನ್ನೆ ನ್ಯಾಯಾಧೀಶರ ಮನೆಯೊಳಗೆ ಎಷ್ಟು ಹಣ ಸಿಕ್ಕಿತ್ತು ಗುರ್ತದ. ಅವರ ಹಿಂಗೆ ಮಾಡಿದ್ರೆ ಗತಿ ಏನು? ಮಠಾಧೀಶರು ಭೋಗಿಗಳಾದಡೆ ಪಾಪ. ಮಠಾಧೀಶರು ವೈರಾಗ್ಯದ ಸಂಕೇತ ಅವರು, ಕಾವಿ ವೈರಾಗ್ಯದ ಸಂಪತ್ತು, ಅವರ ಭೋಗಿಗಳಾದಡೆ ಪಾಪ. ಪತ್ರಕರ್ತರು ಲೇಖನಿಯನ್ನು ಮಾರಿಕೊಂಡಡೆ ಪಾಪ. ತತ್ವ ಪ್ರಚಾರಕರು ತತ್ವಹೀನರಾದಡೆ ಪಾಪ. ತಾವ ತತ್ವಗಳನ್ನು ಹೇಳೋದು ಅದನ್ನು ಪಾಲಿಸಂಗಿಲ್ಲ, ಪಾಪ. ಹೀಗೆ ಪಾಪ ಏನದವಲ್ಲ, ಅಥವಾ ಹೆತ್ತವರು ಮಕ್ಕಳನ್ನು ಹೀಗೆಳೆದರೆ ಪಾಪ, ಮಕ್ಕಳು ಹೆತ್ತವರನ್ನು ಕಡೆಗಣಿಸಿದರೆ ಪಾಪ, ಮಕ್ಕಳು ಹೆತ್ತವರನ್ನು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಪಾಪ. ಇವು ಎಲ್ಲ ಪಾಪ ಮೊದಲು ಮಾಡೋದು ಬಿಡು. ಗುರ್ತಾತ ತಮಗೆ ಏನೇನು ಪಾಪ ಅನ್ನೋದು. ಯಾರ್ಯಾರೇ ಒಬ್ಬೊಬ್ರಿಗೆ ಒಂದೊಂದು ರೀತಿ ಇರ್ತೈತಿ, ನಮ್ಮಲ್ಲಿ ಬಹುಶಃ ಯಾರಲ್ಲಿ ಇರ್ಲಾಕಿಲ್ಲ ಅಂತ ಅನಿಸ್ತೈತಿ. ಈ ಪಾಪ ಮೊದಲು ಮಾಡೋದು ಬಿಡು. ಬಿಟ್ಟು ಏನಾದರೂ ಒಂದಿಷ್ಟು ಸಹಾಯ, ಆಮೇಲೆ ಪುಣ್ಯದ ಕೆಲಸ ಮಾಡಕ್ಕೆ ಕಾಯಕ ದಾಸೋಹ ಒಂದಿಷ್ಟು ಮಾಡ್ಕೋತ ಹೋಗು. ಪಾಪ ಮಾಡದಿದ್ದಡೆ ಪುಣ್ಯ ದಿಟ್ಟ, ಅವಾಗ ನಿನಗೆ ಪುಣ್ಯ ಸಿಗ್ತೈತಿ. ಅದನ್ನು ಮಾಡೋದು ಬಿಟ್ಟು ಎಲ್ಲ ಮಾಡಿ ಹೋಗಿ ತಿರುಪತಿ ತಿಮ್ಮಪ್ಪನ ಹುಂಡಿ ಒಳಗೆ ಒಂದು ವಜ್ರದ ಕಿರೀಟ ಅವಾಗ ಕೊಟ್ಟರು ಪಾಪ ಬಿಡಲಿಲ್ಲ, ಜೈಲಿಗೆ ಹೋಗುದೇನು ಬಿಡಲಿಲ್ಲ. ಒಬ್ಬ ಉದ್ಯಮಿ ಲಕ್ಷಗಟ್ಟಲೆ 40 ಲಕ್ಷದ ವಜ್ರದ ಕಿರೀಟ ಓದು ಕೊಟ್ಟರು ಒಂದು ವಾರದೊಳಗೆ ಜೈಲಿಗೆ ಹೋಗುದೇನು ತಪ್ಪಲಿಲ್ಲ. ನಮ್ಮನ್ನು ಯಾವ ದೇವರು ಕಾಪಾಡುವುದಿಲ್ಲ, ನೆನಪಿಟ್ಟುಕೊರಿ. ವಜ್ರದ ಕಿರೀಟ ನಮ್ಮನ್ನು ಕಾಪಾಡುವುದಿಲ್ಲ. ನೈತಿಕತೆ ಎಂಬ ವಜ್ರದ ಕವಚ ನಮ್ಮನ್ನು ಯಾವಾಗಲೂ ಕಾಪಾಡ್ತದೆ. ನೈತಿಕತೆ ಎಂಬುದು ವಜ್ರದ ಕವಚ. ನೈತಿಕತೆನೇ ಇರಲಿಲ್ಲ ಅಂತಂದ್ರೆ ನಮ್ಮನ್ನು ಯಾರೂ ಕಾಪಾಡಕ್ಕೆ ಸಾಧ್ಯ ಇಲ್ಲ. ಆರಿಗೆ ಯಾರೂ ಇಲ್ಲ, ಕೆಟ್ಟವಂಗೆ ಕೇಳೇ ಇಲ್ಲ, ಜಗದ ನಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವ. ಯಾರಿಗೆ ಯಾರೂ ಇಲ್ಲ, ಕೆಟ್ಟವಂಗೆ ಕೇಳೇ ಇಲ್ಲ. ಯಾರು ಕೆಟ್ಟ ಮನುಷ್ಯ ಅದಾರಲ್ಲ ಅವಾಗ ಯಾವ ಸಂಬಂಧಗಳೇ ಇಲ್ಲ. ನೋಡ್ರಿ ಬೇಕಾರೆ, ಒಬ್ಬ ಕೆಟ್ಟ ಮನುಷ್ಯ ಜೈಲಿಗೆ ಹೋದ್ರೆ ನಮ್ಮ ಪೈಕಿ ಅಂತ ಯಾರೂ ಹೇಳಂಗಿಲ್ಲ. ಯಾರಿಗೆ ಯಾರೂ ಇಲ್ಲ. ಸೊ ಪಾಪ ಮಾಡೋದು ಬದಲು ಬಿಡಬೇಕು. ಮುಂದೆ ಹೇಳ್ತಾರ, ಬೇರೆ ತೀರ್ಥ ಬೇಡ, ಬೇರೆ ತೀರ್ಥ ಬೇಡ, ಯಾವ ತೀರ್ಥಕ್ಷೇತ್ರಗಳಿಗೆ ಹೋಗಬೇಡ. ಯಾವಾಗ ಪಾಪ ಮಾಡೋದು ಬಿಟ್ರೆ ಎಲ್ಲೆಲ್ಲಿ ಹೋಗೋದೇ ಬೇಕಾಗಿಲ್ಲ. ನೀವು ಕಾಶಿ, ರಾಮೇಶ್ವರ ಎಲ್ಲಿ ಹೋಗೋದು ಬೇಡ. ನೀವು ಹೋಗೋರಿದ್ರೆ ಸೃಷ್ಟಿ ಸೌಂದರ್ಯವನ್ನು ನೋಡ್ಲಿಕ್ಕೆ ಹೋಗ್ರಿ, ವಾಸ್ತುಶಿಲ್ಪವನ್ನು ನೋಡ್ಲಿಕ್ಕೆ ಹೋಗ್ರಿ, ಬೇಡ ಅನ್ನಂಗಿಲ್ಲ. ಆದ್ರೆ ಪಾಪ ಕಳೀತೈತೆ ಅಂತ ಹೋಗ್ಬೇಡ. ಹೋಗ್ರಿ, ಬೇಡ ಅನ್ನಂಗಿಲ್ಲ, ನೋಡಕ್ಕೆ ಹೋಗ್ರಿ, ನೋಡಕ್ಕೆ ಹೋಗ್ರಿ. ಆದ್ರೆ ನಾನು ಮಾಡಿದ ಪಾಪ ಅಲ್ಲಿ ಹೋಗ್ತೈತೆ ಅಂತ ಸಾಲ ಮಾಡಿ ಕಾಶಿಗೆ ಹೋಗೋರು ಅದಾರು. ಒಮ್ಮೆ ಕಾಶಿಗೆ ಹೋದ್ರಲ್ಲ ಇನ್ನೊಮ್ಮೆ ಹೋಗ್ಬೇಕಂತ ತಿಳ್ಕೊಂಡವ್ರು ಅದಾರ. ಏ ಒಮ್ಮೆ ಹೋದ್ರೆ ಆಗ್ಲಿಲ್ರಿ, ಇನ್ನೊಮ್ಮೆ ಹೋಗ್ಬೇಕು, ಏನು ಹೋಗೋದೇ ಬೇಕಾಗಿಲ್ಲ ಅಂತ ಶರಣರು ಹೇಳ್ತಾರೆ. ಎಲ್ಲಿ ಹೋಗೋದು ಬೇಕಾಗಿಲ್ಲ, ನಮ್ಮಲ್ಲೇ ಐತಿ. ಯಾರು ಹೇಳ್ತಾರೆ ನೋಡ್ರಿ, ಅಂಬಿಗರ ಚೌಡಯ್ಯನವರು ಒಂದು ಮಾತು ಹೇಳ್ತಾರೆ. ಕಾಯವೇ ಕಾಶಿ, ಒಡಲೇ ಕೇದಾರ, ಮಾಡಿ ನೀಡುವ ಹಸ್ತವೇ ಸೇತು ಬಂದ ರಾಮೇಶ್ವರ, ಮಹಾಲಿಂಗವನ್ನು ಹೊತ್ತು ಶಿರಸ್ಸೆ ಶ್ರೀಶೈಲ ಪರ್ವತ ನೋಡ. ಏನು ವಚನ ಕೊಟ್ಟರು? ಕಾಯವೇ ಕಾಶಿ, ಈ ಪವಿತ್ರವಾದ ಕಾಯ ಐತಲ್ಲ ಇದೇ ಕಾಶಿ. ಒಡಲೆ ಕೇದಾರ, ಈ ಒಡಲೆ ಏನೈತಲ್ಲ ಅದೇ ಕೇದಾರಲಿಂಗ. ಮಾಡಿ ನೀಡುವ, ಮಾಡಿ ನೀಡುವ ಅಂತಂದ್ರೆ ಸತ್ಯಶುದ್ಧವಾದ ಕಾಯಕವನ್ನು ಮಾಡುವುದು, ಸತ್ಪಾತ್ರಕ್ಕೆ ಸಲ್ಲುವಾದ ದಾಸೋಹ ಮಾಡುವುದು, ಅದೇ ಸೇತುಬಂಧ ರಾಮೇಶ್ವರ. ಮಹಾಲಿಂಗವನ್ನು ಹೊತ್ತ ಶಿರವೇ ಶ್ರೀಶೈಲ ಪರ್ವತ ನೋಡ. ಮಹಾಲಿಂಗ ಇಲ್ಲೇ ಅದ. ಭ್ರೂಮಧ್ಯದಲ್ಲಿರುವ ಆಜ್ಞಾಚಕ್ರದೊಳಗ ಮಹಾಲಿಂಗದ. ಪ್ರತಿಯೊಂದು ಚಕ್ರಕ್ಕೆ ಒಂದೊಂದು ಲಿಂಗವನ್ನು ಸ್ಥಾಪಿಸಿದರು ಶರಣರು. ಮಹಾಲಿಂಗ ಎಲ್ಲಿ ಐತೆ ಅಂದ್ರೆ ಈ ಭ್ರೂಮಧ್ಯದ ಮಧ್ಯದೊಳಗದ, ಇದ ಶಿರದೊಳಗದ, ಇದು ಜ್ಞಾನ. ಅದಕ್ಕೆ ಬಸವಣ್ಣನವ್ರು ಏನು ಹೇಳಿದರು? ಶಿರವೇ ಹೊನ್ನ ಕಲಶವಯ್ಯ, ಹೊನ್ನ ಕಲಶವಯ್ಯ, ಬಂಗಾರದ ಕಳಸಿದು ಶರೀರವೆಂಬ ದೇವಾಲಯದ ಬಂಗಾರದ ಕಳಶ ಯಾವುದಂದ್ರ ಶಿರ. ಯಾಕಂದ್ರೆ ಅಲ್ಲೇ ಜ್ಞಾನದ, ಅಲ್ಲೇ ಅರಿವದ, ಅಲ್ಲೇ ಮಹಾಲಿಂಗದಾನ. ಅದನ್ನು ಕೆಡಿಸ್ಕೋಬೇಡ್ರಿ. ಅದನ್ನು ಬಿಟ್ಟು ಎಲ್ಲೆಲ್ಲಾರು ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಸೊ ಬೇರೆ ತೀರ್ಥ ಬೇಡ. ಸತ್ಯದಲ್ಲಿ ಸಂದಿಲ್ಲದಿಹನು. ಎಲ್ಲಿ ಸತ್ಯದ ಆಚರಣೆ ಅದ ಅಲ್ಲಿ ಗ್ಯಾರಂಟಿ ದೇವ್ರು ಇರ್ತಾನೆ. ಇದು ಭಾಳ ಶರಣರು ಹೇಳಾಕತ್ತಾರೆ, ನಾ ಹೇಳಾಕ್ತಿಲ್ಲ. ಎಲ್ಲಿ ಸತ್ಯದ ಆಚರಣೆದ ಗ್ಯಾರಂಟಿ ಅಲ್ಲಿ ದೇವರದಾನ. ಅಂದ್ರೆ ಸಮಾಧಾನ ಐತಿ, ಸಂತೃಪ್ತಿ ಐತಿ ಅಲ್ಲಿ.
ಏನೂ ಕಡಿಮೆ ಆಗಂಗಿಲ್ಲ. ಕೊನೆಗೆ ಹೇಳ್ತಾರ, ಹುಸಿಗೆ ಹರುಡಿಗನು ಕಪಿಲ ಸಿದ್ಧ ಮಲ್ಲಿನಾಥನು. ಹುಸಿಗೆ ಹರುಡಿಗನು ಅಂದ್ರೆ ಎಲ್ಲಿ ಸುಳ್ಳು ಐತಿಲ್ಲ, ಯಾರು ಮೋಸ ವಂಚನೆ ಮಾಡ್ತಾರಲ್ಲ ಅವ್ರನ್ನ ಎಂದೂ ಬಿಡುವುದೇ ಇಲ್ಲ. ಹರುಡಿಗನಂದ್ರೆ ಅವ್ರನ್ನ ಬಿಡುವುದಿಲ್ಲ, ಇಂದಿಲ್ಲ ನಾಳೆ ಅವರಿಗೆ ಶಿಕ್ಷೆ ಕೊಟ್ಟೇ ಕೊಡ್ತಾನ. ಅದನ್ನು ತಾವು ನೋಡ್ತೀರಿ. ಯಾರು ಪಾಪ ಮಾಡ್ತಾರ, ಯಾರು ಹಿಂಸೆ ಮಾಡ್ತಾರ, ಕೊಲೆ ಮಾಡ್ತಾರ, ಶಿಕ್ಷೆ ಆಗಲೇಬೇಕದು. ಹುಸಿಗೆ ಹರುಡಿಗನು ಕಪಿಲ ಸಿದ್ಧ ಮಲ್ಲಿನಾಥ. ಅದಕ್ಕೆ ಈ ವೈಚಾರಿಕ ದೃಷ್ಟಿಕೋನವನ್ನು ನಾವು ಅಳವಡಿಸಿಕೋಬೇಕು. ಸುಮ್ಮನೆ ಅಲ್ಲಿ ಅಡ್ಡಾಡೋದು, ಇಲ್ಲಿ ಅಡ್ಡಾಡೋದು, ಆ ದೇವರ ಸರಿ ಇಲ್ಲ, ಆ ದೇವರ ಭಾಳ ಕಡಕದಾನು ಅಲ್ಲ, ಈ ಹನುಮಂತಿಯವ್ರಿಗಿಂತ ಹುಲ್ಯಾಳ ಹನುಮಂತಿಯವರು, ಹುಲ್ಯಾಳ ಹನುಮಂತಿಯವ್ರಿಗಿಂತ ಯಾವುದು ತುಳಸಿಗಿರಿ ಹನುಮಂತಿಯವರು. ಇಲ್ಲ ಇಲ್ಲ, ಶರಣರದನ್ನ ಹೇಳಲ್ಲ. ಒಬ್ಬ ದೇವರದಾನ, ಎಲ್ಲಿ ದೇವರು ಎಲ್ಲಿ ತಂದ್ರಿ? ಜಗಕ್ಕೇಕೋ ದೇವ, ಪಶುಪತಿ ನೀನು ಜಗಕ್ಕೇಕೋ ದೇವ, ಸ್ವರ್ಗ ಮತ್ತೆ ಪಾತಾಳ ಕೊಬ್ಬನೇ ದೇವ. 108 ದೇವರುಗಳು, 108 ಯಾಕೆ ಹೋಗುತ್ತೆ? ಬೇಕಾಗಿಲ್ಲ, ಬೇಕಾಗಿಲ್ಲ. ನಮ್ಮ ಅಂತರಂಗದೊಳಗೆ ಆತ್ಮ ಸ್ವರೂಪದೊಳಗೆ ಅದಾನ. ದೇಹವೇ ದೇವಾಲಯ, ಇದ ದೇವಾಲಯ, ನಮ್ಮ ಒಳಗಾರುವ ಆತ್ಮವೇ ದೇವರು. ಈ ದೇವಾಲಯ ವಿವೇಕಾನಂದರು ಹೇಳ್ತಾರ, the only god to worship is the human soul is the human body, the highest temple. Body is the highest temple ಅಂತ ಹೇಳಿದ್ರು ವಿವೇಕಾನಂದರು. ಈ ದೇಹವೇ ದೇವಾಲಯ ಕನ್ಸೆಪ್ಟ್ ಭಾಳ ದೊಡ್ಡದದ ಇದು. ಇದನ್ನು ಯಾರು ಸರಿಯಾಗಿ ತಿಳ್ಕೊತಾರೋ, ಯಾರು ಸರಿಯಾಗಿ ಆಚರಿಸ್ತಾರೋ, ಈ ದೇಹವನ್ನು ಡಸ್ಟ್ಬಿನ್ ಮಾಡಂಗಿಲ್ಲ, ಕಸದ ಬುಟ್ಟಿ ಮಾಡಂಗಿಲ್ಲ. ಯಾಕಂದ್ರೆ ಒಳಗ ದೇವರದಾನಂತ ನಾವು ಯಾವಾಗಲೂ ತಿಳ್ಕೊಂಡಿವಂದ್ರೆ ಏನು ಹಾಕಬೇಕು ಒಳಗೆ, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಏನು ಕುಡಿಬೇಕು, ಏನು ಕುಡಿಬಾರ್ದು, ಏನು ನೋಡ್ಬೇಕು, ಏನು ನೋಡಬಾರ್ದು. ಯಾಕಂದ್ರೆ ಒಳಗೆ ದೇವರದಾನ, ಆ ದೇವರಿಗೆ ಮುಟ್ತಾವಲ್ಲ ಅವು. ಶರಿ ಕುಡಿದ್ರೆ ದೇವರಿಗೆ ನಾ ಶರಿ ಕುಡ್ಸಾಕತ್ತೀನಿ ಅನ್ನುವಂಥ ಪ್ರಜ್ಞೆ ಬರಬೇಕು. ಈ ಬಾಯಿನ ಹೆಬ್ಬಾಗಿಲು, ಈ ದೇವಾಲಯದ ಹೆಬ್ಬಾಗಿಲು ಯಾವ್ದಾರ ಬಾಯಿ, ಈ ಇಂದ್ರಿಯಗಳೇನದಾವಲ್ಲ ಇವ ಕಿಟಕಿಗಳು. ಕಾಲ ಕಂಬ ಅಂತ ಹೇಳಿದ್ರೆ ಬಸವಣ್ಣನವರು, ಕೈಗಳು ಏನು? ಕಾಯಕ ದಾಸೋಹ ಪೂಜಾ ಮಾಡುವ ಸಾಧನೆಗಳು, ಇವೆಲ್ಲ ಪವಿತ್ರವಾಗಿರಬೇಕು. ದೇವಾಲಯ ಎಷ್ಟು ಪವಿತ್ರವಾಗಿ ಇಟ್ಟಿರ್ತಾರಲ್ಲ, ಇದು ಅಷ್ಟು ಪವಿತ್ರವಾಗಿ ಇದ್ರೆ ಆತ್ಮದರ್ಶನ ಆಗ್ತೈತಿ. ಮತ್ತು ಅದ್ರೊಳಗೆಲ್ಲ ಕಸಾನ ಒಳಗು ಕಿಟಕಿ ಬಾಗಿಲ ಅದಾವಂದ್ರ ಮ್ಯಾಗ ಕಸ ಬೀಳುವುದಲ್ಲ. ಮನ್ಯಾಗ ನೀವು ಮನೆ ಬೇಕಾದಷ್ಟು ಕೀಲಿ ಹಾಕಿ ಒಂದು ತಿಂಗಳು ಮನೆಗೆ ಹೋದ್ಮ್ಯಾಗ ವಾಪಸ್ ಬಂದು ನೋಡ್ರಿ, ಎಲ್ಲ ಕಿಟಕಿ ಬಾಗಿಲ ಎಲ್ಲನೂ ಟೈಟ್ ಇರ್ತಾವ, ಆದ್ರ ಒಳಗೆ ಧೂಳು ಬಿದ್ದಿರ್ತೈತಿಲ್ಲ. ಮತ್ತು ಇವು ಅನ್ಕ ಓಪನ್ ಅದಾವ, ಇಂದ್ರಿಯಗಳು ಓಪನ್ ಅದಾವ, ಕಣ್ಣ ಕಿವಿ ಮೂಗು ಇವೆಲ್ಲ ಓಪನ್ ಅದಾವ. ಇದ್ರ ಮೂಲಕ ಮನಸ್ಸಿನೊಳಗೆ ಧೂಳು ಬೀಳ್ತೈತಿ.
ಆ ಧೂಳು ಬಿತ್ತಂದ್ರೆ ವಿವೇಕವೆಂಬ ಕಸಬಾರಿಗೆಯಿಂದ ದಿನ ಹೊಡಗಬೇಕಾದ್ರೆ ದಿನ ಮನೆ ಕಸ ಹೊಡಗ್ತಿರಿಲ್ಲ ನಾವು, ದಿನ ಮನೆ ಕಸ ಹೊಡಗಿಸ್ಬೇಕು. ಮನವೆಂಬ ಅಂಗಳವನ್ನು ವಿವೇಕವೆಂಬ ಬಾರಿಗೆಯಿಂದ, ವಿವೇಕ ಅಂದ್ರೆ ಯಾವುದು ಸರಿ ಯಾವುದು ತಪ್ಪು ಆ ನಿರ್ಧರಿಸುವ ಸಾಮರ್ಥ್ಯಕ್ಕೆ ವಿವೇಕ ಅಂತಾರು. ನಾನು ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ನೋಡಬೇಕು, ಏನು ನೋಡಬಾರ್ದು, ಏನು ಕುಡಿಬೇಕು, ಏನು ಕುಡಿಬಾರ್ದು, ಇದಕ್ಕೆ ವಿವೇಕ ಅಂತಾರೆ. ಸರಿಯಾದದ್ದನ್ನು ಪಾಲಿಸೋದಕ್ಕೆ ವಿವೇಕ ಅಂತಾರೆ. Wisdom, it is the ability to discriminate between right and wrong. ಅದು ನಮ್ಮಲ್ಲಿ ಬರಬೇಕು. ಅರಿವು ಅಂದ್ರೆ ಶರಣರು, ಅರಿವೇ ಗುರು ಅಂದರು. ಮುಂದೆ ಬರ್ಬರ್ತಾ ನಮ್ಮಲ್ಲಿ ಅರಿವು ಜಾಗೃತ ಆದ್ರೆ ಅದ ಗುರು, ಅರಿವೇ ಗುರು. ಸೊ ಇಂಥ ವಿಚಾರಗಳನ್ನು ನಾವು ಅಳವಡಿಸ್ಕೋಬೇಕು ಅಂಥೇಳಿ.